ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಕರವೀರಪುರದಲ್ಲಿ ಶ್ವೇತಕೇತು ಕೃಷ್ಣನಿಗೋಸ್ಕರ ತನ್ನ ದೊಡ್ಡಪ್ಪನಿಗೆ ಮತ್ತು ತನಗೆ ದ್ರೋಹ ಬಗೆದ, ಹಾಗಾಗಿ ನನ್ನ ದೊಡ್ಡಪ್ಪ ಸಾಯಬೇಕಾಗಿ ಬಂತು, ಹೇಗಾದರೂ ಮಾಡಿ ಅವನನ್ನು ಮತ್ತು ಇದಕ್ಕೆಲ್ಲ ಕಾರಣ ಆದ ಕೃಷ್ಣನನ್ನು ಕೊಲ್ಲಬೇಕು ಅಂತ ಹೇಳಿಬಿಟ್ಟು ಶೈಬ್ಯ ಕಾಯ್ತಾ ಇರ್ತಾಳೆ. ಇವಳಿಗೆ ಒತ್ತಾಸೆಯಾಗಿ ಬೃಹದನ ತಾಯಿ ಕಂಸೆ, ಅಂದರೆ ಉಗ್ರಸೇನನ ಮಗಳು, ಅವಳು ಕೂಡ ಒಂದು ಪೀಠಿಕೆಯನ್ನು ಹಾಕಿ ಅವಳಿಗೆ ಗೊತ್ತಾಗದೇ ಇರೋ ಹಾಗೆ ಒಂದು ಚಾಕುವನ್ನು ತಂದು ಅಲ್ಲಿ ಇಡ್ತಾಳೆ. ಇಷ್ಟಕ್ಕೆ ಹಳೆ ಕತೆ ನಿಂತಿತ್ತು. ಸರಿ, ಈಗೇನಾಗಿದೆ, ಮಧ್ಯಾಹ್ನದ ಊಟಕ್ಕೆ ಅಂತ ಎಲ್ಲ ಗಂಡಸರು ಊಟಕ್ಕೆ ಬರ್ತಾರೆ. ಕುಟುಂಬದ ಯಜಮಾನ ಆ ತಂದೆ ಅಂದರೆ ವಸುದೇವ ಮಧ್ಯದಲ್ಲಿ ಕೂತ್ಕೊತಾನೆ. ಅವನ ಪಕ್ಕದಲ್ಲಿ ವಯಸ್ಸಿನ ಲೆಕ್ಕದ ಹಾಗೆ, ಅಂದರೆ ದೊಡ್ಡವರು ಅವ್ರ ಪಕ್ಕ, ಸ್ವಲ್ಪ ಸಣ್ಣವರು ಅವ್ರ ಪಕ್ಕ, ಮತ್ತೆ ಸಣ್ಣವರು, ಹೀಗೆ ಅವನ ತಮ್ಮಂದರು ಕೂತ್ಕೊತಾರೆ. ಆಮೇಲೆ ಕಿರಿಯರು ಕೂಡ ಹಾಗೆ ಕೂತ್ಕೊಳ್ತಾರೆ. ಅವರ ನಡುವೆ ಉದ್ಧವ ಕೃಷ್ಣನ ಜೊತೆ ಕೂತ್ಕೊತಾನೆ. ಇಂತಹ ಯಾವ ವಿಷಯದಲ್ಲೂ ಕೂಡ ಅವನು ತನ್ನ ಒಂದು ಧರ್ಮವನ್ನು ತಪ್ಪಿ ನಡೀತಾ ಇರೋದಿಲ್ಲ, ಸದಾ ಸರಿಯಾಗೇ ನಡೀತಾ ಇರ್ತಾನೆ. ಅಷ್ಟೊಂದು ಯುಕ್ತಿಶಾಲಿ ಅವನು. ಶ್ವೇತಕೇತು ಇವಾಗ ಆಚಾರ್ಯ ಆಗಿರೋದ್ರಿಂದ ಅವನು ಗರ್ಗಾಚಾರ್ಯರು ಮತ್ತು ಉಳಿದ ಆಚಾರ್ಯರ ಪಂಕ್ತಿಯಲ್ಲಿ ಕೂಡಬಹುದಾಗಿತ್ತು. ಆದರೆ ಅವನು ಕೃಷ್ಣನ ಪಕ್ಕದಲ್ಲಿ ಬಂದು ಊಟಕ್ಕೆ ಕೂತ್ಕೊಂಡ. ಇವಳು ಅಂದರೆ ಶೈಬ್ಯೆ ಶ್ವೇತಕೇತುವನ್ನು ನೋಡ್ತಾಳೆ. ನೋಡಿ ಎಷ್ಟೋ ತಿಂಗಳಾಗಿರುತ್ತೆ. ಈಗ ಅವನು ಮೈ ಕೈ ತುಂಬಿಕೊಂಡಿರ್ತಾನೆ, ಗಟ್ಟಿ ಮುಟ್ಟಾಗಿರ್ತಾನೆ, ತಲೆಯಲ್ಲಿ ಜಟೆ ಬೆಳೆದು ಬಿಟ್ಟಿರುತ್ತೆ, ಕಿರಿದಾದ ಕರಿಗಡ್ಡ ಇರುತ್ತೆ, ಹಣೆ ಮೇಲೆ ವಿಭೂತಿಯನ್ನು ಧರಿಸಿರ್ತಾನೆ, ಸೊಂಟದಲ್ಲಿ ಕೃಷ್ಣಾಜಿನ ಉಟ್ಕೊಂಡಿರ್ತಾನೆ. ಎಲ್ಲನೂ ಕೂಡ ಆಚಾರ್ಯ ಆಗುವಂಥವನ ಲಕ್ಷಣಗಳು. ಮುಗುಳ್ನಗೆ ಬೀರ್ತಾ ಇದ್ದ ಅವನ ಮುಖದಲ್ಲಿ ಒಂದು ಬುದ್ಧಿಯ ಹೊಳಪು ಹೊಳಿತಾ ಇರುತ್ತೆ. ಅದಕ್ಕೆ ಈ ಹಿನ್ನೆಲೆ ಒಂದು ಕಳೆಯನ್ನು ಕೊಟ್ಟಿರುತ್ತೆ. ಅವನ ಕಣ್ಣು ಅವಳನ್ನೇ ಹುಡುಕ್ತಾ ಇರುತ್ತೆ. ಅವರಿಬ್ಬರ ಕಣ್ಣನ್ನು ಕಲಿಯುತ್ತವೆ. ಉದಾಸೀನವಾಗಿ ಅಪರಿಚಿತಳ ಹಾಗೆ ಇರಬೇಕು ಅಂತ ಅವಳು ಪ್ರಯತ್ನ ಮಾಡ್ತಾಳೆ, ಆದರೆ ಆಗೋದಿಲ್ಲ. ಸ್ನೇಹಮಯವಾದ ಒಂದು ಕಟಾಕ್ಷವನ್ನು ಅವನ ಕಡೆಗೆ ಬೀರ್ತಾಳೆ ಅವಳನ್ನು. ಅವನು ತನ್ನ ಕಡೆ ನೋಡಿದಾಗ ಮುಗುಳ್ನಗೆ ನಕ್ಕಾಗ ಅದಕ್ಕೆ ಪ್ರತಿಯಾಗಿ ಮಂದಹಾಸ ಬೀರೋಕ್ಕೆ ಅವಳಿಗೆ ಇಷ್ಟ ಇರೋದಿಲ್ಲ. ಅವನು ದ್ರೋಹಿ. ಆದರೆ ತನ್ನ ದೊಡ್ಡಪ್ಪನ ತರುವಾಯ ತಾನು ತುಂಬ ಪ್ರೀತಿಸಿದ್ದು ಅಂದರೆ ಇವನೊಬ್ಬನನ್ನೇ. ಈ ವಿಲಕ್ಷಣವಾದ ಕುಟುಂಬದಲ್ಲಿ ಹಿರಿಯರ ಎದುರಿನಲ್ಲಿ ನಿಷ್ಠುರವಾಗಿ ಹೊರಸಿದ್ದ ಈ ಮರ್ಯಾದೆಯ ಮಿತಿಯೊಳಗೆ ತನ್ನ ಮುಚ್ಚಿದ ತುಟಿಗಳನ್ನು ಸ್ವಲ್ಪನೇ ಸ್ವಲ್ಪ ಅಗಲ ಮಾಡಿ ನಗುತ್ತಾಳೆ. ಭಗವಾನ್ ವಾಸುದೇವ, ಈ ಶ್ವೇತಕೇತು ಹೀಗೆ ಕೃಷ್ಣನ ದಾಸಾನುದಾಸ ಆಗಿರದೇ ಇದ್ದಿದ್ದರೆ ಇಷ್ಟೊತ್ತಿಗೆ ನಮ್ಮ ದೊಡ್ಡಪ್ಪ ಬದುಕಿರ್ತಿದ್ರು, ನಾವು ಕರವೀರ್ಪುರದಲ್ಲಿ ಮದುವೆ ಮಾಡಿಕೊಂಡು ಸುಖವಾಗಿರ್ತಿದ್ವಲ್ಲ ಅಂತ ಶೈಬ್ಯ ಅಂದ್ಕೊಳ್ತಾಳೆ.
ಸರಿ, ಕುಟುಂಬದ ಇತರ ಹೆಂಗಸರ ಹಾಗೆ ಅವಳು ಕೂಡ ಗಂಡಸರಿಗೆ ಬಡಿಸ್ಲಿಕ್ಕೆ ಅಂತ ಹೊರಡ್ತಾಳೆ. ಕೃಷ್ಣ ಮತ್ತು ಶ್ವೇತಕೇತು ಕೂತಿದ್ದ ಜಾಗಕ್ಕೆ ಬಂದಾಗ ಅವಳ ಎದೆ ಡಬ ಡಬ ಅಂತ ಹೊಡ್ಕೊಳ್ಳೋಕ್ಕೆ ಶುರು ಆಗುತ್ತೆ. ಅವರಲ್ಲಿ ಒಬ್ಬನನ್ನು ಆ ರಾತ್ರಿ ಕೊಲ್ಲಬೇಕು ಅಂತ ಅವಳು ನಿಶ್ಚಯಿಸಿದ್ಲು. ಇನ್ನೊಬ್ಬ ತನ್ನವನಲ್ಲ ಅವನು. ಅವಳೆದೆ ಇನ್ನೂ ಅತಿ ವೇಗವಾಗಿ ಚಲಿಸೋಕ್ಕೆ ಶುರುವಾಗುತ್ತೆ. ಅವರಿಬ್ಬರಿಗೂ ಬಡಿಸುವಾಗ ಅವಳ ಕೈ ನಡುಗಲಿಕ್ಕೆ ಶುರುವಾಗುತ್ತೆ. ಆಗ ಕೃಷ್ಣ ತುಂಟತನದಿಂದ ಹೇಳ್ತಾನೆ, ತಂಗಿ ಕೇಳು, ಮಧ್ಯಾಹ್ನ ಊಟ ಆದಮೇಲೆ ನೀನು ವಿಶ್ರಾಂತಿ ತಗೊಂಡ ನಂತರ ಈ ಪೂಜ್ಯ ಆಚಾರ್ಯರನ್ನು ನಿನ್ನ ಹತ್ರಕ್ಕೆ ಕರ್ಕೊಂಡು ಬರ್ತೀನಿ ಅಂತ ಪಿಸು ಮಾತಲ್ಲಿ ಬೇರೆಯವ್ರಿಗೆ ಕೇಳಿಸದೇ ಇರೋ ಹಾಗೆ ಕೃಷ್ಣ ಹೇಳ್ತಾನೆ. ಅವನ ಕಣ್ಣಲ್ಲಿ ತುಂಟತನ ಕುಣಿದಾಡ್ತಾ ಇರುತ್ತೆ. ಶೈಬ್ಯಗೆ ತುಂಬ ಸಿಟ್ಟು ಬರುತ್ತೆ. ಇವನನ್ನು ಅಂದರೆ ಈ ಕೃಷ್ಣನನ್ನು ಇದೇ ಪಾತ್ರೆಯಿಂದ ಚೆಚ್ಚಿಬಿಡೋಣ ಅವನ ತಲೆನ ಅನ್ನೋಷ್ಟು ಸಿಟ್ಟು ಬರುತ್ತೆ ಅವಳಿಗೆ. ಆದರೆ ಅವನು ಮುಗುಳ್ನಗೆ ನಗ್ತಾ ಇರ್ತಾನೆ. ಕೃಷ್ಣನ ಮಾತನ್ನು ಕೇಳಿ ಶ್ವೇತಕೇತು ನಾಚಿಕೊಂಡು ಕೆನ್ನೆ ಕೆಂಪೇರಿಸ್ಕೊಳ್ತಾನೆ. ಹಿಂದೆ ಅವಳು ಮಾತಾಡಿದಾಗೆಲ್ಲ ಅವನಿಗೆ ಹಾಗೆ ರೋಮಾಂಚ ಆಗ್ತಿತ್ತು. ನೀಚ ಇವನು, ಅವಳಿಗೆ ದ್ರೋಹ ಬಗೆದ್ರೂ ಕೂಡ ಇನ್ನೂ ಪ್ರೀತಿಸ್ತಾ ಇದ್ದಾನಲ್ಲ, ಎಂಥವನು ಇವನು ಅಂಥೇಳಿ ಶೈಬ್ಯ ಅಂದ್ಕೊತಾಳೆ. ಧೈರ್ಯವನ್ನೆಲ್ಲ ತಂದುಕೊಂಡು ಬೇರೆಯವ್ರಿಗೆಲ್ಲ ಬಡಿಸ್ಲಿಕ್ಕೆ ಅಂತ ಹೊರಡ್ತಾಳೆ. ಅವಳ ಎದೆ ತುಂಬ ಬಲವಾಗಿ ಹೊಡ್ಕೊಳ್ತಾ ಇರುತ್ತೆ. ತಲೆ ತಿರುಗಿ ಕೆಳಗೆ ಬಿದ್ದೇ ಬಿಡ್ತೀನೇನೋ ಅಂತ ಅವಳಿಗೆ ಅನ್ನಿಸ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಊಟ ಮುಗಿಯುತ್ತೆ. ಗಂಡಸರೆಲ್ಲರೂ ವಿಶ್ರಾಂತಿಗೋಸ್ಕರ ಹೊರಡ್ತಾರೆ. ಹೆಂಗಸರು ಊಟಕ್ಕೆ ಕೂತ್ಕೊತಾರೆ. ಶೈಬ್ಯಗೆ ಊಟ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅಷ್ಟೊಂದು ಉದ್ವೇಗ ಅವಳಿಗೆ. ಊಟ ಆದಮೇಲೆ ಎಂದಿನ ಹಾಗೆ ಸ್ವಲ್ಪ ಕಣ್ಣು ಮುಚ್ಕೊಳ್ಳೋಕ್ಕೆ ಅಂತ ಪ್ರಯತ್ನ ಮಾಡ್ತಾಳೆ, ಆಗೋದಿಲ್ಲ. ತನ್ನ ಶತ್ರುವನ್ನು, ದ್ರೋಹಿಯನ್ನು ನೋಡಲಿಕ್ಕೆ ಕಾಯಬೇಕಲ್ಲ, ಎಷ್ಟು ಕಷ್ಟ ಇದು ಅಂತ ಅಂದ್ಕೊಳ್ತಾಳೆ. ಅಷ್ಟೊತ್ತಿಗೆ ಕಾಲಿನ ಸಪ್ಪಳ ಕೇಳಿಸುತ್ತೆ, ಎದ್ದು ಕೂತ್ಕೊತಾಳೆ. ಅವಳ ಎದೆ ಮತ್ತು ಕಿವಿಯಲ್ಲಿ ಡಬ ಡಬ ಅಂತ ಹೊಡ್ಕೊಳ್ಳೋಕ್ಕೆ ಶುರುವಾಗುತ್ತೆ. ಆಗ ಬಂದಿದ್ದು ತ್ರಿವಕ್ರೆ. ಕೃಷ್ಣ ಏನು ಹೇಳಿದ್ರು ಮಾಡೋ ಅಂತಹ ದಾಸಿ ಅವಳು. ಸ್ವಯಂ ತಾನಾಗಿ ತಾನೇ ಅವನ ದಾಸಿಯಾಗಿ ಬಿಟ್ಟಿರ್ತಾಳೆ. ಇವಳು ಎದ್ದು ಸೀರೆ ನೆರಿಗೆಗಳನ್ನು ಸರಿ ಮಾಡಿಕೊಂಡು ಒಡವೆಗಳನ್ನು ಧರಿಸ್ಕೊಂಡು ಅವಳ ಹಿಂದೆ ಹಿತ್ತಲಿಗೆ ನಡೀತಾಳೆ. ಅಲ್ಲಿ ಒಂದು ಮಾವಿನ ಮರ ಇರುತ್ತೆ. ಅಲ್ಲಿ ಅದರ ಕೆಳಗಡೆ ಕೃಷ್ಣ ಕೂತಿರ್ತಾನೆ ಇವಳಿಗೋಸ್ಕರ ಕಾಯ್ಕೊಂಡು. ಶ್ವೇತಕೇತು ಕೂಡ ಅವನ ಪಕ್ಕದಲ್ಲಿ ಕೂತಿರ್ತಾನೆ. ಅವಳಿಗೆ ಗೊತ್ತು ಇದೇ ಕೃಷ್ಣನ ಪ್ರೀತಿಯ ಮಾವಿನ ಮರ. ಹಗಲು ಬಿಡುವಿದ್ದಾಗ ಅಲ್ಲಿ ಕೂತ್ಕೊಳ್ತಾನೆ. ಉತ್ತಮನ ಜೊತೆ ಕೂಡ ರಾತ್ರಿ ಅಲ್ಲೇ ಮಲ್ಕೋತಾನೆ. ಉತ್ತಮ ಕೂಡ ಅಷ್ಟೇ, ಅವರಿಬ್ಬರಿಗೂ ಸದಾ ಆ ಮಾವಿನ ಮರವೇ ಸಂಗಾತಿಯಾಗಿರುತ್ತೆ. ಮಳೆಗಾಲದಲ್ಲಿ ಅಥವಾ ತುಂಬ ಚಳಿಗಾಲದಲ್ಲಿ ಬಿಟ್ಟು ಮದುವೆ ಆಗದೆ ಇರೋ ಎಲ್ಲ ಹುಡುಗರು ಆ ಬೈಲಲ್ಲಿ ಮಲಗ್ತಾ ಇರ್ತಾರೆ. ರಾತ್ರಿ ಕೃಷ್ಣ ಎಲ್ಲಿ ಮಲ್ಕೊಳ್ತಾನೆ ಆ ಸ್ಥಳ ಇವಳಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಮಧ್ಯರಾತ್ರಿ ಆದಮೇಲೆ ಇಲ್ಲಿಗೆ ಬರಲೇಬೇಕು ಅಂತ ಅವಳು ನಿಶ್ಚಯ ಮಾಡಿರ್ತಾಳೆ.
ಆಗ ಕೃಷ್ಣ ಹೇಳ್ತಾನೆ, ತಂಗಿ, ನನ್ನ ಗೆಳೆಯ ಅಂದರೆ ಈ ಧೀರನಾದ ಪಂಡಿತ ಶ್ವೇತಕೇತು ಬಂದಿದ್ದಾನೆ. ಕುಂದಿನಿಪುರದಲ್ಲಿ ಭೋಜದ ಯುವಕರನ್ನು ಯೋಧರನ್ನಾಗಿ ಮಾಡಬೇಕು ಅಂತ ಹೇಳಿಬಿಟ್ಟು ತರಬೇತಿ ಕೊಡೋಕ್ಕೋಸ್ಕರ ಅಲ್ಲಿ ಒಂದು ಆಶ್ರಮವನ್ನು ಕಟ್ಟಿದ್ದಾನೆ. ಈಗ ಅವನು ಇಲ್ಲಿ ಯಾಕೆ ಬಂದಿದ್ದಾನೆ ಅಂದರೆ, ನಿನ್ನ ಹಿರಿಯಣ್ಣ ಅಂದರೆ ನಾನಿದ್ದೀನಲ್ಲ, ನನ್ನ ಅಪ್ಪಣೆಯನ್ನು ಪಡ್ಕೊಂಡು ನಿನ್ನನ್ನು ಮದುವೆ ಆಗಬೇಕಂತವನು ಅದಕ್ಕೆ ಬಂದಿದ್ದಾನೆ. ಆದಷ್ಟು ಬೇಗ ಅವನಿಗೆ ಹೆಂಡತಿ ಬೇಕೇ ಬೇಕಂತೆ, ಅದು ನೀನೇ ಬೇಕಂತೆ, ಇನ್ನು ಅವನ ಕೈಲಿ ಕಾಯಲಿಕ್ಕೆ ಸಾಧ್ಯನೇ ಇಲ್ವಂತೆ ಅಂತ ಅಣಕು ಗಾಂಭೀರ್ಯದಿಂದ ಕೃಷ್ಣ ಮುಗುಳ್ನಗೆ ಬೀರ್ತಾ ಹೇಳ್ತಾ ಹೋಗ್ತಾನೆ. ಆಗ ಇವಳಿಗೆ ತುಂಬ ಕೋಪ ಬರುತ್ತೆ. ಕೋಪದ ಕುಡಿನೋಟವನ್ನು ಕೃಷ್ಣನ ಕಡೆಗೆ ಹರಿಸ್ತಾಳೆ. ಮದುವೆ ಮಾತನ್ನು ಆಡೋ ಮನಸ್ಸು ಅವಳಿಗೆ ಇರಲಿಲ್ಲ, ಅದು ಈ ದ್ರೋಹಿಯ ಎದುರಿಗೆ ಅಂತ ಅಂದ್ಕೊಳ್ತಾಳೆ. ತ್ರಿವಕ್ರೆಗೂ ನನಗೂ ಮಾಡಲಿಕ್ಕೆ ಬೇಕಾದಷ್ಟು ಕೆಲಸ ಇದೆ, ನಾವು ಹೊರಡ್ತೀವಿ ಅಂತ ಹೇಳ್ತಾಳೆ. ಅದೇ ದನಿಯಲ್ಲಿ ಮುಂದುವರಿಸ್ತಾನೆ ಕೃಷ್ಣ, ಶ್ವೇತಕೇತು, ಏನಾದರೂ ಕಷ್ಟ ಇದ್ದರೆ ಅವಳನ್ನು ನೀನು ಹೊತ್ಕೊಂಡು ಹೋಗಪ್ಪ, ಆಗ ಅವಳ ಅಣ್ಣನ ಹಾಗೆ ಬಂದು ನಾನು ನಿನ್ನ ಕತ್ತನ್ನು ಸೀಳ್ಬಿಡ್ತೀನಿ, ಸೀಳ್ಬಿಟ್ಟು ಅವಳನ್ನು ವಾಪಸ್ ತೊಗೊಂಬರ್ತೀನಿ, ಆದರೆ ಒಂದು ಮಾತು ಕೊಡ್ತೀನಿ ನೋಡು, ನಾನು ನಿನ್ಗೆ ಹಾಗೆ ಮಾಡೋದಿಲ್ಲ ಅಂತ ಹೇಳಿಬಿಟ್ಟು ತ್ರಿವಕ್ರೆಯನ್ನು ಕರ್ಕೊಂಡು ಹೊರಟೋಗ್ತಾನೆ. ಈ ಕಡೆ ಸಿಟ್ಟಿನಿಂದ ಮತ್ತು ಜಿಗುಪ್ಸೆಯಿಂದ ಪ್ರತಿಭಟನೆಯ ಮನಸ್ಸಿನಿಂದ ಶೈಬ್ಯೆ ಆ ಮರದ ಸುತ್ತ ಕಟ್ಟಿದ್ದ ಜಗಲಿಯ ಮುಂದೆ ಸ್ವಲ್ಪ ದೂರದಲ್ಲಿ ಶ್ವೇತಕೇತುವಿನ ಮುಂದೆ ನಿಂತ್ಕೊಂಡಿರ್ತಾಳೆ. ಸ್ವಲ್ಪ ಹೊತ್ತು ದೂರದಲ್ಲಿ ನಿಂತಿರ್ತಾಳೆ, ಸ್ವಲ್ಪ ಹೊತ್ತು ಇಬ್ಬರು ಮಾತಾಡೋದಿಲ್ಲ. ಆಮೇಲೆ ಶ್ವೇತಕೇತು ಪ್ರಾರಂಭ ಮಾಡ್ತಾನೆ. ಶೈಬ್ಯೆ, ಕೃಷ್ಣ ನಿಜವನ್ನೇ ಹೇಳಿದ್ದಾನೆ, ನಿನ್ನನ್ನು ಬಿಟ್ಟು ನನ್ನ ಕೈಲಿರಲಿಕ್ಕೆ ಸಾಧ್ಯ ಇಲ್ಲ, ಹಗಲು ಇರುಳು ನಿನ್ನನ್ನೇ ಬಯಸಿದ್ದೀನಿ, ನಿನ್ನನ್ನು ಕರ್ಕೊಂಡು ಕುಂದಿನಪುರಕ್ಕೆ ಕರ್ಕೊಂಡು ಹೋಗೋಣ ಅಂತಲೇ ಬಂದಿದ್ದೀನಿ ಅಂತ ಹೇಳ್ತಾನೆ. ಆಗ ತಕ್ಷಣ ಶೈಬ್ಯ ಹೇಳ್ತಾಳೆ, ಇಲ್ಲ, ನೀನು ಸುಳ್ಳು ಹೇಳ್ತಾ ಇದ್ದೀಯಾ, ಭೀಷ್ಮಕ ರಾಜ ಸ್ವಯಂವರ ನಡೆಸ್ತಾ ಇದ್ದಾನೆ, ಅದಕ್ಕೆ ನಿನ್ನ ಈ ಗೆಳೆಯನನ್ನು ಕರೆದಿಲ್ಲ, ಈ ಮಾತನ್ನು ಅವನಿಗೆ ಹೇಳೋಕ್ಕೆ ಅಂತಲೇ ನೀನು ಬಂದಿದ್ದೀಯಾ ಅಂತ ಹೇಳ್ತಾಳೆ. ಆಗ ಶ್ವೇತಕೇತು ಹೇಳ್ತಾನೆ, ಓ, ನಿನಗೆಲ್ಲ ಗೊತ್ತಾ ಹಾಗಾದರೆ, ಸರಿ ಒಳ್ಳೆಯದಾಯಿತು ಬಿಡು. ಜರಾಸಂಧ ಅವನನ್ನು ಮತ್ತು ಮಧುರೆಯ ಯಾದವರನ್ನು ನಾಶ ಮಾಡಲಿಕ್ಕೆ ಅಂದ್ಬಿಟ್ಟು ದೊಡ್ಡದೊಂದು ಒಳಸಂಚನ್ನು ಹೂಡ್ಕೊಂಡಿದ್ದಾನೆ, ಅದನ್ನು ಕೃಷ್ಣನಿಗೆ ಹೇಳೋಕ್ಕೆ ಅಂತಲೇ ನಾನು ಬಂದಿದ್ದು ಅಂತ ಹೇಳ್ತಾನೆ. ಆಗ ಶೈಬ್ಯ ಹೇಳ್ತಾಳೆ, ಅಪ್ಪ, ಸದ್ಯ ಅವನು ನಾಶ ಆದರೆ ಬಹಳ ಒಳ್ಳೆಯದು, ಈ ಗೆಳೆಯನ ವಿಷಯದಲ್ಲಿ ನಿನಗೆ ಯಾಕೆ ಇಷ್ಟೊಂದು ಆಸಕ್ತಿ? ಅವನಿಗೋಸ್ಕರ ನೀನು ನನಗೆ ದ್ರೋಹ ಮಾಡಿದೆ, ಈಗ ಅವನಿಗೋಸ್ಕರ ನಿನ್ನ ಆಶ್ರಯದಾತನಾಗಿರೋ ಆ ಭೀಷ್ಮಕನಿಗೂ ಕೂಡ ದ್ರೋಹ ಮಾಡಲಿಕ್ಕೆ ಹೊರಟಿದೀಯಾ, ನಿನ್ನ ದ್ರೋಹಕ್ಕೆ ಕೊನೆಯೇ ಇಲ್ವಾ ಅಂತ ಸಿಟ್ಟು ಮಾಡ್ಕೊಂಡು ಹೇಳ್ತಾಳೆ. ಆಗ ಶ್ವೇತಕೇತು ಹೇಳ್ತಾನೆ, ಶೈಬ್ಯೆ, ನಮ್ಮನ್ನು ನೀನು ಹೀಗೆ ಯಾಕೆ ಅಪಾರ್ಥ ಮಾಡ್ಕೊಳ್ತಾ ಇದೀಯಾ? ಕರವೀರಪುರದ ಸಂಪ್ರದಾಯಗಳಿಂದ ನಮ್ಮನ್ನು ಹೆಸರಿಟ್ಟು ಕರೀತಾ ಇದೀಯಾ ನೀನು ಅಂತ ಹೇಳಿಬಿಟ್ಟು ಶ್ವೇತಕೇತು ಹೇಳ್ತಾನೆ. ಆಗ ಶೈಬ್ಯ ಹೇಳ್ತಾಳೆ, ನೋಡು, ನಮ್ಮ ಸೂತ್ರಗಳು ನಿಮಗಿಂತ ಬಹಳ ಉತ್ತಮವಾಗಿದೆ ಅಂಥೇಳಿ ಹೇಳ್ತಾಳೆ.
ಆಗ ಶ್ವೇತಕೇತು ಹೇಳ್ತಾನೆ, ಇರಬಹುದು, ಆದರೆ ನಮ್ಮ ಸೂತ್ರಗಳು ನಿಮಗಿಂತ ಬಹಳ ಬೆಲೆ ಬಾಳಂಥವು. ನಾವು ಧರ್ಮದಲ್ಲಿ ಬದುಕ್ತೀವಿ. ನಮ್ಮ ಹಿರಿಯರೆಲ್ಲರೂ ಕೂಡ ಲೋಕದಲ್ಲಿ ಧರ್ಮ ಬೆಳೆಯಲಿ ಅಂತಲೇ ಬದುಕಿ ಬಾಳಿದ್ರು. ರಾಜರು ಕೂಡ ಧರ್ಮದ ಎಲ್ಲೆಯನ್ನು ದಾಟೋದಿಲ್ಲ ಅಂತ ಶ್ವೇತಕೇತು ಹೇಳ್ದ. ಆಗ ಇವಳು ಹೇಳ್ತಾಳೆ, ನಮ್ಮ ದೊಡ್ಡಪ್ಪನಿಗೆ ಧರ್ಮ ಅಂತ ಇರಲಿಲ್ವಾ, ಹಾಗೆ ಜರಾಸಂಧನಿಗೂ ಧರ್ಮ ಅಂತ ಇಲ್ವಾ ಅಂಥೇಳಿ ಕೇಳ್ತಾಳೆ. ಆಗ ಶ್ವೇತಕೇತು ಹೇಳ್ತಾನೆ, ಹೌದು, ಜರಾಸಂಧನಿಗೆ ಧರ್ಮ ಅನ್ನೋದು ಇಲ್ಲ. ಅನೇಕ ವರ್ಷಗಳು ಜರಾಸಂಧ ಧರ್ಮವನ್ನು ತಿರಸ್ಕಾರ ಮಾಡಿ ನಡ್ಕೊಂಡಿದ್ದಾನೆ. ಎಷ್ಟೊಂದು ಜನ ಹೆಂಗಸರನ್ನು ಕೆಡಿಸಿದ್ದಾನೆ, ಗಂಡಸರನ್ನು ಗುಲಾಮರನ್ನಾಗಿ ಮಾಡಿದ್ದಾನೆ, ದೇಶ ದೇಶಗಳನ್ನೇ ಸುಟ್ಟಿದ್ದಾನೆ, ಆಶ್ರಮಗಳನ್ನು ನಾಶ ಮಾಡಿದ್ದಾನೆ. ಆದರೆ ಈಗ ನಮ್ಮ ಈ ವಿಮೋಚಕ ಬಂದಿದ್ದಾನೆ ಅಂತ ಶ್ವೇತಕೇತು ಹೇಳ್ತಾನೆ. ಆಗ ಶೈಬ್ಯ ಹೇಳ್ತಾಳೆ, ಆಹಾ, ಈ ಗೋವಿಂದ ಅಂದರೆ ಇವನಿದಾನಲ್ಲ ಈ ಕೃಷ್ಣ ಅನ್ನೋನು ನನ್ನ ದೊಡ್ಡಪ್ಪನ ಜೊತೆಗೆ ತನ್ನ ಮಾವನಾಗಿದ್ದ ಕಂಸನನ್ನು ಕೂಡ ಕೊಂದುಬಿಟ್ನಲ್ಲ ಈ ಗೊಲ್ಲ, ಇವನು ನಿಮ್ಮ ವಿಮೋಚಕನ ಅಂತ ಅಣಕಿಸ್ಬಿಟ್ಟು ಮಾತಾಡ್ತಾಳೆ. ಆಗ ಶ್ವೇತಕೇತು ಹೇಳ್ತಾನೆ, ನೋಡು, ಕರವೀರಪುರದಲ್ಲಿ ನೀನು ಕಲಿತ ಭಾವನೆಗಳನ್ನು ಬಿಟ್ಟು ಬಿಡದಿದ್ದರೆ ನೀನು ನಮ್ಮನ್ನು ಯಾವತ್ತೂ ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ದೇವತೆಗಳ ಶಕ್ತಿ, ಮನುಷ್ಯರ ಸಂತೋಷ ಎರಡಕ್ಕೂ ಕೂಡ ಧರ್ಮನೇ ಆಧಾರವಾಗಿರುತ್ತೆ. ಸ್ವೇಚ್ಛೆಯಿಂದ ಇರೋದು ರಾಜರ ಧರ್ಮ ಅಲ್ಲ. ಕಂಸ ಜೊತೆಗೆ ನಿನ್ನ ದೊಡ್ಡಪ್ಪ ಅವರಿಬ್ಬರೂ ಕೂಡ ಧರ್ಮವನ್ನು ತಿರಸ್ಕಾರ ಮಾಡಿ ನ್ಯಾಯವಂತರ ಮೇಲೆ ತಮ್ಮ ಇಷ್ಟಗಳನ್ನು ಹೊರಿಸಿದ್ರು. ಅದೇ ರೀತಿ ಈ ಜರಾಸಂಧನಿಗೂ ಕೂಡ ನ್ಯಾಯದಲ್ಲಿ ಯಾವುದೇ ನಂಬಿಕೆ ಇಲ್ಲ. ಹಾಗಾಗಿ ನಾವು ಮತ್ತೆ ಧರ್ಮವನ್ನು ಸ್ಥಾಪನೆ ಮಾಡಲೇಬೇಕು ಅಂತೇಳಿ ಹೇಳ್ತಾನೆ. ಆಗ ಅವಳು ಹೇಳ್ತಾಳೆ ಮತ್ತೆ, ಅಂದರೆ ಈ ಜರಾಸಂಧನನ್ನು ಕೊಲ್ಲಿಸಿ ನಿನ್ನ ಗೆಳೆಯನಿಂದ ನೀನು ಧರ್ಮ ಸಂಸ್ಥಾಪನೆ ಮಾಡಿಸ್ತೀಯೇನೋ ಅಂತ ಕೇಳ್ತಾಳೆ. ಆಗ ಶ್ವೇತಕೇತು ಹೇಳ್ತಾನೆ, ಇಲ್ಲಮ್ಮ, ಜರಾಸಂಧನನ್ನು ಧರ್ಮದ ದಾರಿಗೆ ಅವನು ತರ್ತಾನೆ ಅಷ್ಟೇ ಅಂತ. ಅದನ್ನು ಮಾಡಲಿಕ್ಕೆ ನಿನ್ನ ಗೆಳೆಯ ಮೊದಲು ಬದುಕಿರಬೇಕಲ್ಲ ಅಂಥೇಳಿ ಇವಳು ವ್ಯಂಗ್ಯವಾಗಿ ಹೇಳ್ತಾಳೆ. ಆಗ ಶ್ವೇತಕೇತು ಹೇಳ್ತಾನೆ, ಅದು ಅಸಂಭವ, ಅಂದರೆ ಅವನು ಸಾಯೋದು ಅಸಂಭವ. ಏಕೆಂದರೆ ನಾರದ ಮಹರ್ಷಿಗಳು ಮತ್ತು ಮುನಿಶ್ರೇಷ್ಠರಾದಂತಹ ವೇದವ್ಯಾಸರು ಕೂಡ ಅಧರ್ಮ ನಾಶಕ್ಕೋಸ್ಕರನೇ ಅವನು ಬಂದಿದ್ದಾನೆ ಅಂತ ಹೇಳಿದ್ದಾರೆ. ಅವನ ವೃದ್ಧಿಯಾಗೋದನ್ನು ಗುರುದೇವರು ಗರ್ಗಾಚಾರ್ಯರು ಅನೇಕ ವರ್ಷಗಳಿಂದ ನಿರೀಕ್ಷೆ ಮಾಡ್ತಲೇ ಬಂದಿದ್ದಾರೆ. ನಾವೆಲ್ಲರೂ ಯಾವ ಜೀವನೂ ಕೂಡ ಅವನ ಪಕ್ಕದಲ್ಲೇ ಇರ್ತೀವಿ ಅಂತ ಪ್ರತಿಜ್ಞೆ ಕೂಡ ಮಾಡಿಕೊಂಡಿದ್ದೀವಿ ಅಂತ ಹೇಳ್ತಾನೆ. ಆಗ ಶೈಬ್ಯ ಮತ್ತೆ ಹೇಳ್ತಾಳೆ, ಓ ಇದೋ ವಿಷಯ, ಹಾಗಿದ್ದರೆ ನನ್ನನ್ನು ಮದುವೆ ಮಾಡ್ಕೊಳ್ಳೋಕೆ ಬಂದೆ ಅಂತ ಸುಳ್ಳು ಯಾಕೆ ಹೇಳಿದೆ, ಇದು ಧರ್ಮನ ಅಂತ ಸಿಟ್ಟಿನಿಂದ ಗುಡುಗುಡಿಸ್ತಾಳೆ. ಆಗ ಶ್ವೇತಕೇತು ಹೇಳ್ತಾನೆ, ನೋಡು, ವಿಷಯಗಳನ್ನು ಸರಿಯಾಗಿ ನೀನು ತಿಳ್ಕೊಳ್ಳೋಕ್ಕೆ ಸಾಧ್ಯ ಆಗ್ತಿಲ್ಲ, ಅಲ್ಲಿ ಒಂದು ವಿಷಮವಾದ ಸನ್ನಿವೇಶ ರೂಪುಗೊಳ್ತಾ ಇದೆ. ಅದರಲ್ಲಿ ನಾವಿಬ್ಬರು ನಮ್ಮ ಪಾತ್ರವನ್ನು ವಹಿಸೋಕ್ಕೋಸ್ಕರ ನಿನ್ನನ್ನು ಕುಂದಿನಪುರಕ್ಕೆ ಕರ್ಕೊಂಡು ಹೋಗೋಕ್ಕೆ ಬಂದಿದ್ದೀನಿ ಅಂಥೇಳಿ ಹೇಳ್ತಾನೆ. ಅಂದರೆ ನಿಮ್ಮ ಗೆಳೆಯರ ದುಷ್ಟ ಯೋಜನೆಗೆ ನಾನು ನಿಮಿತ್ತವಾಗಿರಬೇಕಾ ಅಂತ ಶೈಬ್ಯ ಸಿಟ್ಟಿನಿಂದ ಮಾತಾಡ್ತಾಳೆ. ಆಗ ಶ್ವೇತಕೇತು ಹೇಳ್ತಾನೆ, ನೋಡು, ದುಷ್ಟ ಯೋಚನೆಯನ್ನು ನಾನು ಮಾಡ್ತೀನ, ನೀನೇ ಯೋಚನೆ ಮಾಡು. ಪ್ರವಾಸದಲ್ಲಿದ್ದಾಗ ನಿನ್ನನ್ನು ನೋಡಿದ ದಿವಸದಿಂದ ಕೂಡ ನೀನು ನಡೆದ ದಾರಿಯಲ್ಲಿ ಇದ್ದಂತಹ ಧೂಳನ್ನು ಕೂಡ ನಾನು ಪೂಜಿಸಿ ತಲೆಗೆ ಹಚ್ಕೊತಿದ್ದೆ. ನೀನು ಒಪ್ಕೊಂಡಿದ್ದರೆ ನಾನು ಯಾವತ್ತೂ ನಿನ್ನ ಮದುವೆ ಆಗಿಬಿಡ್ತಿದ್ದೆ. ಈಗಲೂ ಕೂಡ ನಾನು ನಿನ್ನನ್ನು ಪ್ರೀತಿಸ್ತೀನಿ, ಗೌರವಿಸ್ತೀನಿ, ಹಾಗೆ ನಿನ್ನನ್ನು ಬಯಸ್ತೀನಿ. ನೀನು ನನ್ನ ಕೈ ಹಿಡಿಯೋಕ್ಕೆ ಸಿದ್ಧ ಇಲ್ಲ ಅನ್ನೋದಾದರೆ ನಿನ್ನ ದಾಸ್ಯದಿಂದ ಮೃತ್ಯುದೇವತೆ ಬಂದು ನನ್ನನ್ನು ಬಿಡುಗಡೆ ಮಾಡೋವರೆಗೂ ನಾನು ಸಹನೆಯಿಂದ ಕಾಯ್ತೀನಿ. ಜೊತೆಗೆ ಸತ್ತ ಮೇಲೂ ಕೂಡ ಪಿತೃಲೋಕದಲ್ಲೂ ಕೂಡ ನಿನಗೋಸ್ಕರನೇ ನಾನು ಕಾಯ್ತೀನಿ ಅಂತ ಹೇಳ್ತಾನೆ. ಆಗ ಶೈಬ್ಯ ಹೇಳ್ತಾಳೆ, ಈಗ ಆಗೋದಿಲ್ವೇನೋ, ನಿನ್ನ ಗೆಳೆಯನಿಗೋಸ್ಕರ ಕಾಯೋಕ್ಕಾಗಲ್ವಾ ಅಂತ ಹೇಳ್ತಾಳೆ. ಆಗ ಶ್ವೇತಕೇತು ಹೇಳ್ತಾನೆ, ಇಲ್ಲ, ನಾನು ಕಾಯೋಕ್ಕಾಗಲ್ಲ, ಏಕೆಂದರೆ ನಮ್ಮ ಬದುಕಿನ ಒಂದು ಮಹತ್ತರವಾದ ಕಾರ್ಯವನ್ನು ನಾವು ಮಾಡಲೇಬೇಕು ಈಗ ಅಂತ ಹೇಳ್ತಾನೆ. ಆಗ ಶೈಬ್ಯ ಮತ್ತು ಅಣಕದ ಒಂದು ಶೈಲಿಯಲ್ಲಿ ಮಾತಾಡ್ತಾಳೆ. ಅದೇನಂತ ಮಹತ್ತರವಾದ ಕಾರ್ಯ, ನಾನು ನಿನಗೇನು ಸಹಾಯ ಮಾಡಬೇಕು ಅಂತ ಕೇಳ್ತಾಳೆ. ಆಗ ಅವನು ಹೇಳ್ತಾನೆ, ನೋಡು, ಕೃಷ್ಣನನ್ನು ನಾಶ ಮಾಡಲಿಕ್ಕೆ ಚೇದಿರಾಜನ ಜೊತೆಗೆ ಜರಾಸಂಧ ಮಾಡಿಕೊಳ್ಬೇಕು ಅಂದ್ಕೊಂಡಿರೋ ಈ ಒಂದು ಸಂಬಂಧವನ್ನು ಮುರಿಬೇಕು. ಅದಕ್ಕೆ ಈ ಚೇದಿಯ ಯುವರಾಜ ಶಿಶುಪಾಲನಿಗೂ ರುಕ್ಮಿಣಿಗೂ ಮದುವೆ ಆಗದೇ ಇರೋ ಹಾಗೆ ಮಾಡಬೇಕು ಅಂತ. ಆಗ ಶೈಬ್ಯ ಹೇಳ್ತಾಳೆ, ಆ ರಾಜಕುಮಾರಿ ನಿನ್ನ ಈ ಗೆಳೆಯನನ್ನು ಒಲ್ದಿದ್ದಾಳಂತಲ್ಲ, ತ್ರಿವಕ್ರೆ ಒಂದು ಸತಿ ಹೇಳಿದ್ಲು ಅಂತ ಶೈಬ್ಯ ಹೇಳ್ತಾಳೆ. ಈಗಲೂ ಹಾಗೆ ಇದ್ದಾಳೆ ಅವಳು, ಪ್ರೇಮೋನ್ಮತ್ತಳಾಗಿದ್ದಾಳೆ. ಮೊದಲು ಈ ಸ್ವಯಂವರದ ನಾಟಕವನ್ನು ಮುರಿಬೇಕು, ಆಮೇಲೆ ರಾಜ್ಕುಮಾರಿ ಕೃಷ್ಣನನ್ನು ಮದುವೆ ಆಗೋ ಹಾಗೆ ಮಾಡಬೇಕು, ಇದರಲ್ಲಿ ನಿನ್ನ ಸಹಾಯ ಬೇಕು ಅಂತ ಶ್ವೇತಕೇತು ಹೇಳ್ತಾನೆ. ಅಷ್ಟರಲ್ಲಿ ಇನ್ಯಾರನ್ಗಾದರೂ ಕೊಟ್ಟು ಅವಳನ್ನು ಮದುವೆ ಮಾಡಿದ್ರೆ ಅಂತ ಶೈಬ್ಯ ಮತ್ತೆ ಮಧ್ಯೆ ಮಾತಾಡ್ತಾಳೆ. ಆಗ ಶ್ವೇತಕೇತು ಹೇಳ್ತಾನೆ, ಇಲ್ಲ, ನಾನು ಅವಳನ್ನು ಚೆನ್ನಾಗಿ ಬಲ್ಲೆ, ಅವಳು ತುಂಬ ದೃಢಚಿತ್ತದ ಹೆಣ್ಣು, ಅವಳು ಮನಸ್ಸು ಮಾಡಿದ್ರೆ ಸತ್ತಾದರೂ ಸಾಯ್ತಾಳೆ, ಇನ್ನೊಬ್ಬರನ್ನ ಮದುವೆ ಮಾಡಿಕೊಡೋದಿಲ್ಲ, ಅಷ್ಟು ಮನಸ್ಸು ಮಾಡಿದಾಳೆ, ಅದು ನನಗೆ ಗೊತ್ತು ಅಂತ ಶ್ವೇತಕೇತು ಹೇಳ್ತಾನೆ. ಹಾಗೆ ಇವಳು ಹೇಳ್ತಾಳೆ, ಹೆಂಗಸರೆಲ್ಲರೂ ಹೀಗೆ ಹೇಳೋದು, ಆಮೇಲೆ ಅಪ್ಪ ಅಮ್ಮ ಯಾರನ್ನು ತೋರಿಸಿದ್ರೆ ಅವರನ್ನು ಮದುವೆ ಆಗ್ತಾಳೆ ಅಂದ್ಬಿಟ್ಟು ಅಪಹಾಸ್ಯ ಮಾಡ್ತಾಳೆ. ಆಗ ಶ್ವೇತಕೇತು ಹೇಳ್ತಾನೆ, ನೋಡು, ನನ್ನನ್ನು ಬಿಟ್ಟರೆ ಬೇರೆಯವ್ರನ್ನ ಮದುವೆ ಆಗ್ತೀನಿ ಅಂತ ನೀನು ಅನ್ಬೇಡ ಶೈಬ್ಯ, ಹಿಂದಿನದೆಲ್ಲ ಮರೆಯೋಣ, ಮುಂದಿನದನ್ನು ಪ್ರಾರಂಭಿಸೋಣ, ನೀನು ನನಗೆ ಬೇಕು, ಯಾವಾಗಲೂ ಬೇಕು, ಈಗಂತೂ ಈ ಕೆಲಸ ಸಾಧಿಸೋಕ್ಕೆ ನೀನು ನನ್ನ ಜೊತೆಗೆ ಇರಲೇಬೇಕು ಅಂತಾನೆ. ಆಗ ಶೈಬ್ಯ ಕೇಳ್ತಾಳೆ, ಕೃಷ್ಣ ರುಕ್ಮಿಣಿಯನ್ನು ಮದುವೆ ಆಗೋಕ್ಕೆ ಒಪ್ತಾನ?
ಅಂತ. ಈಗ ಅವಳಿಗೆ ನಿಧಾನವಾಗಿ ಈ ವಿಷಯದಲ್ಲಿ ಆಸಕ್ತಿ ಹುಟ್ಟುತ್ತಾ ಹೋಗುತ್ತೆ. ಆಗ ಶ್ವೇತಕೇತು ಹೇಳ್ತಾನೆ, ಅವನ ತಂಗಿ ಅಲ್ವಾ ನೀನು, ನೀನು ಅದನ್ನು ನೋಡ್ಕೊಳ್ಬೇಕು ಅಂದ್ಬಿಟ್ಟು ಮುಗುಳ್ನಗೆ ನಗ್ತಾನೆ. ಆಗ ಶೈಬ್ಯ ಪ್ರತಿಭಟಿಸ್ತಾಳೆ, ಶ್ವೇತಕೇತು ಕೇಳು, ನಿಮ್ಮ ಕೃಷ್ಣನನ್ನು ಕಂಡ್ರೆ ನನಗೆ ತುಂಬ ದ್ವೇಷ, ಅವನಿಗೆ ಸಹಾಯ ಮಾಡೋಕ್ಕೆ ನಾನು ಏನು ಮಾಡಲಾರೆ, ನಮ್ಮ ದೊಡ್ಡಪ್ಪನ ಹಂತಕ ಅವನು, ಅವನನ್ನು ಮೊದಲು ಸಾಯಿಸ್ತೀನಿ, ನಿನ್ನನ್ನಂತೂ ಮದುವೆ ಆಗೋದೇ ಇಲ್ಲ, ನೀನು ನನಗೂ ನಮ್ಮ ದೊಡ್ಡಪ್ಪಂಗೂ ಇಬ್ರಿಗೂ ದ್ರೋಹ ಮಾಡಿದ್ಯಾ, ಕೃಷ್ಣನನ್ನು ಆಯುಧವಾಗಕ್ಕಂತೂ ನಿನ್ನನ್ನು ನಾನು ಯಾವತ್ತೂ ಮದುವೆ ಆಗೋದಿಲ್ಲ, ಮೊದಲು ಇಲ್ಲಿಂದ ಹೊರಡು ಅಂತ ಅಂದ್ಲು. ಶ್ವೇತಕೇತು ಜಗಲಿಯಿಂದ ಹೇಳ್ತಾನೆ, ಶೈಬ್ಯ ಎದುರಿಗೆ ನಿಂತ್ಕೊಳ್ತಾನೆ. ಶೈಬ್ಯ, ಕಣ್ಣು ಕಾಣದ ಒಂದು ಹಗೆಯಿಂದ ನಿನ್ನ ಮನಸ್ಸು ಎಲ್ಲೆಲ್ಲೋ ಹೋಗ್ಬಿಟ್ಟಿದೆ, ಆದರೆ ತಿಳ್ಕೊ, ನಿನ್ನಿಂದ ನಕಾರವನ್ನು ನಾನು ಪಡೆಯೋಕ್ಕೆ ಸಾಧ್ಯನೇ ಇಲ್ಲ, ಇನ್ನೂ ಕೆಲವು ದಿವಸ ಇಲ್ಲೇ ಇರ್ತೀನಿ, ನಿನ್ನನ್ನು ಕುಂದಿನಪುರಕ್ಕೆ ಬಲವಂತವಾಗಾದರೂ ಕರ್ಕೊಂಡು ಹೋಗ್ತೀನಿ ಅಂಥೇಳಿ ಹೇಳ್ತಾನೆ. ಆಗ ಇವಳು ಅವನ ಕಡೆ ಬೆನ್ನು ತಿರುಗಿಸ್ತಾಳೆ, ಮೊದಲು ಇಲ್ಲಿಂದ ಹೊರಟು ಹೋಗು ಅಂತ ಕೂಗ್ತಾಳೆ. ಆಗ ಶ್ವೇತಕೇತು ಹೇಳ್ತಾನೆ, ಆಯ್ತು ಈಗ ಹೋಗ್ತೀನಿ, ಆದರೆ ನಾನು ದಿನವೂ ಬರ್ತೀನಿ, ನನಗೆ ನಿನ್ನಿಂದ ಸಕಾರಾತ್ಮಕವಾದ ಉತ್ತರವೇ ಬೇಕು ಅಂತ ಹೇಳ್ತಾನೆ. ಸದ್ಯಕ್ಕೆ ಕಥೆಯನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.